ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಸ್ವಪ್ನಗೆ ಅವರಮ್ಮ ಊಟ ಮಾಡಿಸಿ ಟ್ಯಾಬ್ಲೆಟ್ನ ಕೊಡ್ತಾ ಇರ್ತಾರೆ. ಅವಳು ತಗೊಳ್ದಿರಾ ಬೇಡಮ್ಮ ನಾನು ಆಮೇಲೆ ನುಂಗ್ತೀನಿ ಅಂತ ಅವಳು ನಾಟಕ ಮಾಡ್ತಾ ಇರ್ತಾಳೆ. ನೋಡಿದ್ರೆ ಕಾವ್ಯ ನನಗೆ ಜ್ಯೂಸ್ ತಗೊಂಡ್ ಬಾ ಅಂತ ಆರ್ಡರ್ ಆಗ್ತಿರೋದ್ನ, ನಿನ್ ಮೂರೊತ್ತು ಇದೇ ತರ ಕುತ್ಕೊಂಡ್ರೆ ನಿನ್ಗೆ ಡೆಲಿವರಿ ಟೈಮಲ್ಲಿ ಕಷ್ಟ ಆಗುತ್ತೆ, ಆ ಕಡೆ ಈ ಕಡೆ ಎಲ್ಲ ಓಡಾಡೋದ್ನ ಕಲಿ ಅಂತ ಕನಕ ಹೇಳ್ತಾ ಇರ್ತಾಳೆ. ಆಗ ಕಾವ್ಯ ಅವಳ್ ಮಗು ಇದ್ರೇನ ಮಗು ಇದ್ರೆ ಅಲ್ವಾ ಅಮ್ಮ ಅವಳಿಗೆ ಡೆಲಿವರಿ ಆಗೋದಿಕ್ಕೆ ಅಂತ ಬಾಯ್ ತಪ್ಪಿ ಹೇಳ್ಬಿಡ್ತಾಳೆ. ನೋಡಿದ್ರೆ ಕನಕಗೆ ತುಂಬಾ ಶಾಕ್ ಆಗಿರುತ್ತೆ. ಯಾಕ್ ಕಾವ್ಯ ಈ ತರ ಮಾತಾಡ್ತಿದ್ಯಾ ಅಂತ ಕೇಳ್ತಾ ಇರ್ತಾಳೆ. ಅಯ್ಯೋ ಅಮ್ಮ, ನಾನು ಏನೋ ಯೋಚನೆ ಮಾಡಿ ಆ ತರ ಹೇಳ್ಬಿಟ್ಟೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಫಸ್ಟು ನಿನ್ ಮಗಳಿಗೆ ಹೇಳ್ಕೊಡಮ್ಮ ಹೆಂಗ್ ಮಾತಾಡ್ಬೇಕು ಅಂತ ಸ್ವಪ್ನ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ನೋಡಿದ್ರೆ ಅನಾಮಿಕಾ ಮತ್ತೆ ಕಲ್ಯಾಣ್ ಇಬ್ರು ಸೇರಿ ಫೋಟೋ ಶೂಟ್ಗೋಸ್ಕರ ಬಂದಿರ್ತಾರೆ. ಅವರಿಬ್ರು ಖುಷಿಯಾಗಿರೋದನ್ನ ನೋಡಿ ಅಪ್ಪುಗ್ ತುಂಬಾ ಬೇಜಾರಾಗ್ತಾ ಇರುತ್ತೆ. ಅವಳು ತುಂಬಾ ಎಮೋಷ್ನಲಿ ಸಹ ಆಗ್ತಾ ಇರ್ತಾಳೆ, ಅವಳಿರೋ ಜಾಗದಲ್ಲಿ ನಾನ್ ಇರ್ಬೇಕಾಗಿತ್ತಲ್ವಾ ಅಂತ. ಇಲ್ಲಿ ನೋಡಿದ್ರೆ ಕಾವ್ಯ ಅಡ್ಗೆ ಮನೇಲಿ ಕೆಲ್ಸ ಮಾಡೋಣ ಅಂತ ಹೋಗ್ಬೇಕಾದ್ರೆ ನೋಡಿದ್ರೆ ಶಾಂತ ಬಂದಿರ್ತಾಳೆ. ಆಗ ಯಾರ್ ಕರ್ಸಿದ್ರು ಶಾಂತನ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ನೋಡಿದ್ರೆ ಅಪರ್ಣನು ಸಹ ಶಾಂತ ಬಂದಿರೋದನ್ನ ನೋಡಿ ಯಾರ್ ಕರ್ಸಿರೋದು ಶಾಂತನ ಅಂತ ಜೋರಾಗಿ ಕೇಳ್ತಾ ಇರ್ತಾಳೆ. ಆಗ ರುದ್ರಾಣಿ ಮತ್ತೆ ರಾಹುಲ್ ಇಬ್ರು ಸರಿ ಇನ್ನ ನೋಡೋದಿಕ್ ಬಂದಿರ್ತಾರೆ. ಅಲ್ಲ ಇವಾಗ ಒಳ್ಳೆ ಟ್ವಿಸ್ಟ್ ನಡೆಯುತ್ತೆ ನೋಡು ರಾಹುಲ್, ಒಳ್ಳೆ ಸಿನಿಮಾ ಈಗ ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ ರಾಹುಲ್ಗೆ. ಅಲ್ಲ ಯಾರನ್ನ ಕೇಳಿ ಶಾಂತನ ಕರ್ಸಿದ್ಯಾ ಮನೆಗೆ ಅಂತ. ಅಲ್ಲ ನೀನೇನು ಕೆಲ್ಸದವ್ರನ್ನ ಇಟ್ಕೊಳ್ಳೋ ಅಷ್ಟು ದೊಡ್ಡೋಳಾಗ್ಬಿಟ್ಟಿದ್ಯಾ, ನಾವೇ ಇಲ್ಲಿ ಕೆಲ್ಸದಿಂದ ತೆಗ್ದಾಕಿದ್ರೆ ನಿನಗೆ ಕಷ್ಟ ಆಗುತ್ತೆ ಅಂತ ಕರ್ಸ್ಕೊಂಡಿದ್ಯಾ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಆಗ ರಾಜ್ ಬಂದಿ ಇದಕ್ಕೆ ನಾನೇ ಕಾರಣ, ನಾನೇ ಕರ್ಸಿದ್ದು ಅಂತ ಕಾವ್ಯನ್ ಪರ ರಾಜ್ ಮಾತಾಡ್ತಾ ಇರ್ತಾನೆ. ಹಾ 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 ಸರಿಗಿದ್ಯಾ ರಾಜ್, ನಿಮ್ಮಮ್ಮನ್ ಮಾತಿಗೆ ಬೆಲೆ ಕೊಡ್ದೆ ಬೆಲೆ ಕೊಡೋನು ಈಗ ನಿಮ್ಮಮ್ಮನ್ ಮಾತಿಗೆ ಬೆಲೆ ಕೊಡ್ದಿರಾ ಆಗೋಗಿದ್ಯಾ, ನೀನ್ ಹೆಂಡ್ತಿ ಬಂದ್ಮೇಲೆ ನೀನ್ ಬದಲಾವಣೆ ಆಗ್ಬಿಟ್ಟಿದ್ಯಾ ಅಂತ ರುದ್ರಾಣಿ ಇನ್ನೂ ಬೆಂಕಿ ಹಚ್ಕೊಡ್ತಾ ಇರ್ತಾಳೆ. ನೋಡಿದ್ರೆ ಅವಳಿಗೂ ಸಹ ತುಂಬಾ ಶಾಕ್ ಆಗಿರುತ್ತೆ ರಾಜ್ ಕರ್ಸಿದಾನಲ್ಲ ಅಂತ. ಅಲ್ಲ ಕಳಾವತಿ ಒಬ್ಳ ಕೈಯಲ್ಲೇ ಆಗಲ್ಲ ಅಮ್ಮ, ಎಲ್ಲಾರ್ ಮನೆ ಎಲ್ಲಾರ್ದು ಕೆಲ್ಸ ಅಂದ್ರೆ ಎಷ್ಟ್ ಕಷ್ಟ. ಒಬ್ರಿಗೆ ಕಾಫಿ ಬೇಕು ಅಂತಾರೆ, ಒಬ್ರಿಗೆ ಗ್ರೀನ್ ಟೀ ಬೇಕು ಅಂತಾರೆ, ಒಬ್ರು ಟೀ ಬೇಕು ಅಂತಾರೆ. ಅವಳು ಎಷ್ಟಂತ ಮಾಡ್ತಾಳೆ, ಸರಿ ಹೋಗಲ್ಲ, ಅದಕ್ಕೆ ನಾನೇ ಕರ್ಸ್ದೆ ಅಂತ ರಾಜ್ ಹೇಳ್ತಾ ಇರ್ತಾನೆ. ಆಗ ಅವ್ರ ಅಜ್ಜಿ ಹೇಳ್ತಾರೆ, ಅಲ್ಲ ಅವಳು ಡೈಲಿ ಮಲ್ಕೊಳ್ಳೋದು ನೈಟ್ ಹನ್ನೊಂದ್ ಗಂಟೆ ಆಗುತ್ತೆ, ಬೆಳಗ್ಗೆ ಐದ್ ಗಂಟೆಗೆ ಎದ್ದು ಅವಳು ಎಷ್ಟ್ ಕಷ್ಟ ಪಡ್ತಾ ಇರ್ತಾಳೆ. ನೀವ್ ಯಾರನ್ನ ಒಬ್ರು ಹೋಗಿ ಕೆಲ್ಸ ಮಾಡ್ತೀರಾ? ಸ್ವಪ್ನ ಇದ್ದಾಳೆ ಹಾಸಿಗೆವರೆಗೂ ಅಷ್ಟೇ, ಹಾಸಿಗೆಯಿಂದಾನೆ ಮತ್ತೆ ಇಲ್ಲಿ ಹಾಸಿಗೆಗೆನೆ ಇಲ್ಲಿಂದ ಕಾಫಿ ಜ್ಯೂಸು ಎಲ್ಲ ಕಳ್ಸ್ಕೊಂತಾಳೆ, ಬಂದಿ ಹೆಲ್ಪ್ ಮಾಡ್ಬೇಕಂತ ಗೊತ್ತಾಗಲ್ವಾ ಅಂತ ಬೈತಾ ಇರ್ತಾರೆ ಅವ್ರ. ಕರ್ಕೊಳ್ಳೋದೇನ್ ದೊಡ್ಡ ವಿಚಾರ ಅಲ್ಲ ಅತ್ತೆ, ಒಂದ್ ಮಾತ್ ಹೇಳ್ಬೇಕಿತ್ತಲ್ವಾ ನನ್ಗೆ ಅಂತ ಅಪರ್ಣ ತುಂಬಾ ಬೇಜಾರ್ ಮಾಡ್ಕೊಂಡ್ ಹೋಗ್ತಾ ಇರ್ತಾಳೆ. ಆಗ ಅವ್ರ ಯಜಮಾನ್ರು, ನೀನು ಈ ರುದ್ರಾಣಿನ ನಂಬಕ್ ಹೋಗ್ಬೇಡ, ಅವಳು ಈಗ ಮಂತಾರೆ ಆಗ್ಬಿಟ್ಟಿದ್ದಾಳೆ, ಅವಳನ್ನ ಮಾತ್ಕೊಂಡ್ ನೀನು ಅವಳ ಮಾತ್ ಕೇಳ್ಕೊಂಡ್ ನೀನು ಹಾಳಾಗ್ಬಿಡ್ತೀಯ, ಕೇಳ್ಬೇಡ ಅಂತ ಹೇಳ್ತಾ ಇರ್ತಾರೆ ಸುಭಾಷ್ ಅವರು. ಆಗ ಅವಳು ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನೀ ಕಡೆ ರಾಹುಲ್ ಅವ್ರು ಗೊತ್ತಿರೋರ್ನ ಹತ್ರ ಎಲ್ಲ ಕಾಸು ಕೇಳ್ತಾ ಇರ್ತಾನೆ. ನೋಡಿದ್ರೆ ರುದ್ರಾಣಿ, ಏನ್ ರಾಹುಲ್ ಏನ್ ಮಾಡ್ತಿದ್ಯಾ ಅಂತ ಕೇಳ್ಬೇಕಾದ್ರೆ ಏನೂ ಇಲ್ಲ ಅಮ್ಮ, ಸ್ವಲ್ಪ ಪ್ರಾಬ್ಲಮ್ ಇದೆ ಹಾಗಾಗಿ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಅಂತ ಪ್ರಾಬ್ಲಮ್ ಏನಿದೆ ಹೇಳು ಅಂತಿದ್ರು. ಅಯ್ಯೋ ಅಮ್ಮಂಗೆ ಗೊತ್ತಾದ್ರೆ ಮತ್ತೆ ಬೇಜಾರ್ ಮಾಡ್ಕೊಂತಾರೆ, ನಾನೇ ಇದನ್ನ ಹ್ಯಾಂಡಲ್ ಮಾಡ್ಬೇಕು ಅಂತ ಅವ್ನು ಅಲ್ಲಿಂದ ಹೇಳಿ ಹೊರಟ್ಬಿಡ್ತಾನೆ. ಇನ್ನೀ ಕಡೆ ರಾಜ್ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಆಗ ಕಾವ್ಯ ಬಂದಿ, ರೀ ನೀವು ಮಾಡಿದ ತಪ್ಪು ರೀ, ಅಲ್ಲ ಅತ್ತೆ ಅತ್ತೆ ಹೇಳ್ತಿದಾರಲ್ವಾ ಅದ್ರ ತಕ್ಕನಂಗೆ ಶಾಂತನ ಕಳಿಸ್ಬಿಡ್ರಿ, ಮನೆ ಕೆಲ್ಸನ ನಾನು ಮಾಡ್ಕೊಂತೀನಿ, ನೀವೇನು ಯೋಚನೆ ಮಾಡ್ಬೇಡಿ ಅಂತ ಹೇಳ್ತಾ ಇರ್ತಾಳೆ. ನೀನು ಅದ್ರ ಬಗ್ಗೆ ಏನು ಯೋಚನೆ ಮಾಡಕ್ ಹೋಗ್ಬೇಡ, ನಾನ್ ಕರ್ಸಿದೀನಿ ತಾನೆ, ಬಿಟ್ಟಾಕು, ಇನ್ನೇಂತಕ್ ಯೋಚನೆ ಮಾಡಕ್ ಹೋಗ್ತಿದ್ಯಾ, ಎಲ್ಲಾರ್ ಕೆಲ್ಸ ಸ್ವಲ್ಪ ತಾಳ್ಮೆಯಿಂದ ಇರು, ಇವಾಗ ಬಂದಿದಾರಲ್ವಾ ಮಾಡ್ಕೊಂತಾರೆ, ನಿಂದೆಷ್ಟಿದ್ಯೋ ಅಷ್ಟ್ ಮಾಡ್ಕೊಂಡ್ ಹೋಗು ಅಂತ ಹೇಳ್ತಾ ಇರ್ತಾನೆ ರಾಜ್. ಹಾಗಲ್ಲ ರೀ, ಅತ್ತೆ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರೆ, ಪ್ಲೀಸ್ ರೀ ಅರ್ಥ ಮಾಡ್ಕೊಳ್ಳಿ ಅಂತ ಅವಳು ಹೇಳ್ತಿದ್ರು. ನಾನ್ ನಮ್ಮಮ್ಮನ ಹೇಗ್ ಕನ್ವಿನ್ಸ್ ಮಾಡ್ಬೇಕು ಅಂತ ನನಗೆ ಗೊತ್ತಿದೆ ಅಂತ ಹೇಳ್ಬಿಟ್ಟು ಇನ್ನ ಹೊರಡ್ತಾನೆ. ಈ ಕಡೆ ಕನಕ ನನ್ ಸೀರೆನೆ ಹಾಳ್ ಮಾಡಿದಾಳಲ್ಲ ಈ ರುದ್ರಾಣಿ ಅಂತ ಅವಳ ಸೀರೆನೆಲ್ಲ ಅವಳ ಸೀರೆ ಎಲ್ಲಾನು ಅವಳು ಹೇಗ್ ಮಾಡಿರೋ ರೀತಿ ಇತ್ತು ಅವಳು ಅದೇ ರೀತಿ ಮಾಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಅಪರ್ಣಗೆ ತುಂಬಾ ಬೇಜಾರಾಗ್ ಕೂತಿರ್ತಾಳೆ. ಆಗ ರಾಜ್ ಬಂದ್ ಮಾತಾಡೋದಿಕ್ ಬಂದಾಗ, ಏನ್ ಹೇಳಪ್ಪ ರಾಜ್, ಇನ್ನ ಏನ್ ನಿರ್ಧಾರ ತಗೊಂಡಿದ್ಯಾ ಅಂತ ಹೇಳ್ಬಿಡು, ಹೀಗೆ ನಾನು ಅದನ್ನ ಅನುಸರಿಸ್ಕೊಂಡ್ ಹೋಗ್ತೀನಿ ಅಂತ ವ್ಯಂಗ್ಯವಾಗಿ ಮಾತಾಡ್ತಾ ಇರ್ತಾಳೆ. ಯಾಕಮ್ಮ ಈ ತರ ಮಾತಾಡ್ತಿದ್ಯಾ ಅಂತ ಕೇಳ್ತಾನೆ ರಾಜ್. ಹಾ ಏನಪ್ಪ ಮಾಡೋಣ, ಮಾಡ್ದ್ಯಲ್ಲ ಬೆಳಗ್ಗೆ ಏನ್ ಗನಂದರಿ ಕೆಲ್ಸನ, ಎಲ್ಲಾರ್ ಮುಂದೆ ನನ್ನ ಹೆಸರು ಮಾನ ಮರ್ಯಾದೆ ತೆಗ್ಯದೆ ನಿನ್ಗೆ, ಡೈಲಿ ರೊಟೀನ್ ಆಗೋಗಿದೆ ಅನ್ಸುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಅಮ್ಮ, ಈಗ ಕಳವತ್ತಿದೇನು ತಪ್ಪಿಲ್ಲ ಅಲ್ವಾ ಅಮ್ಮ, ಅದಕ್ಕಾಗಿ ನಾನ್ ಕರ್ಸಿದ್ದು, ಇನ್ನೇಂತಕ್ಕೂ ಅಲ್ಲ ಅಂತ ಹೇಳ್ತಾ ಇದ್ರು. ನೀನು ಕರೆಕ್ಟಾಗಿ ಒಂದ್ ನ್ಯಾಯವಾಗಿ ಇರೋದ್ನ ಕಲಿ, ಕಾವ್ಯನ್ ಜೊತೆ ನೀನು ಖುಷಿಯಾಗಿರ್ತೀಯಾ ಇರು, ಅಥವಾ ಕಾವ್ಯ ನನಗೆ ಇಡಿಸ್ತಾ ಇಲ್ವಾ ನಿನಗ್ ಬಿಟ್ಟಾಕು, ನೀನ್ ಯಾಕೆ ಎರಡ್ರ ಮಧ್ಯೆ ಹಿಂಗ್ ಆಡ್ತಿದ್ಯಾ, ನೀನೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಖುಷಿಯಾಗಿರ್ತೀಯ ನೀನ್ ಹೆಂಡತಿ ಜೊತೆ ಖುಷಿಯಾಗಿರು, ನಾನಾದ್ರ ಮಧ್ಯೆ ಏನು ಬರಲ್ಲ ಅಂತ ಮಧ್ಯೆ ಬರಲ್ಲ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ರಾಜ್ಗೆ ತುಂಬಾ ಬೇಜಾರಾಗಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಇನ್ನೀ ಕಡೆ ರುದ್ರಾಣಿ ಸೀರೆನೆಲ್ಲ ತೆಗ್ದ್ ನೋಡ್ತಾ ಇರ್ತಾಳೆ. ನೋಡಿದ್ರೆ ಕಟ್ಟಾಗಿರೋದ್ನ ನೋಡಿ, ಅಯ್ಯೋ ನನ್ ಸೀರೆ ಎಷ್ಟು ಕಾಸ್ಟ್ಲಿ ಸೀರೆ ಇವೆಲ್ಲ ಏನಾಯ್ತು ಅಂತ ಅವಳು ತುಂಬಾ ಗಾಬರಿ ಆಗಿರ್ತಾಳೆ. ಆಗ ಕನಕ ಎದ್ದಿ, ಅಯ್ಯೋ ನಿಮ್ ಸೀರೆನೂ ಇದೇ ತರ ಮಾಡ್ಬಿಟ್ಟಿದ್ಯಾ? ಆ ಇಲಿ ನೋಡ್ರಿ, ಅದಕ್ಕೆ ಬುದ್ಧಿನೇ ಇಲ್ಲ, ನಂದೇನೋ ಚೀಪ್ ಸೀರೆ ಅಂತ ಅನ್ಕೊಂಡ್ರಿ, ನೋಡಿ ಇವಾಗ ನಿಮ್ದು ಕಾಸ್ಟ್ಲಿ ಸೀರೆಗಳನ್ನೆಲ್ಲ ಹೇಗ್ ಕಟ್ ಮಾಡಿಸ್ತಿದೆ, ಅದಕ್ಕಂತೂ ಒಂಚೂರು ಬುದ್ಧಿನೇ ಇಲ್ಲ, ಏನ್ ತಿನ್ನುತ್ತಾ ಹೊಟ್ಟೆಗೆ ಅಂತ ಬೈತಾ ಇರ್ತಾಳೆ ಕನಕ. ಅವಳಿಗೆ ಗೊತ್ತಾಗಿರುತ್ತೆ ಇವಳ್ದೇ ಕೆಲ್ಸ ಅಂತ. ನೋಡಿದ್ರೆ ರುದ್ರಾಣಿ ಏನು ಬಾಯಿ ಬಿಡ್ದಾರಂಗೆ ಅವಳಲ್ಲಿ ಅವಳೆ ನೋವ್ನ ತಿಂತಾ ಇರ್ತಾಳೆ, ನನ್ ಸೀರೆ ಎಲ್ಲ ಹಾಳಾಗೋಯ್ತಲ್ಲ ಅಂತ. ನೀವೇನು ಏನು ಯೋಚನೆ ಮಾಡ್ಬೇಡಿ ರುದ್ರಾಣಿಯವ್ರೆ, ಆ ಇಲ್ಲಿ ಬಂದ್ರೆ ನಾನ್ ಬಿಡೋದಿಲ್ಲ, ಸಾಯಿಸ್ತೀನಿ ಅಂತ ಅವಳು ಹೇಳ್ಬಿಟ್ಟು ಇನ್ನ ಹೋಗಿ ಮಲ್ಕೊಳ್ತಾಳೆ. ಓ, ನನ್ ಸೀರೆನೆ ಹಾಳ್ ಮಾಡಕ್ ಹೊರ್ಟ್ರಿ, ಈಗ ನಿಮ್ ಸೀರೆ ಅಂದ ತಕ್ಷಣ ಬಾಯಿಗ್ ಬಂದ್ಬಿಡ್ತಲ್ವಾ ಅಂತ ಅವಳ ಮನ್ಸಲ್ಲಿ ಅನ್ಕೊಂಡ್ ಮಲ್ಕೊಂತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ ಅವ್ರ ಅಮ್ಮ ಮಾತಾಡಿರೋ ವಿಚಾರನ್ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಈಗ ರಾಜ್ಗೆ ಅವ್ರ ಅಮ್ಮ ಹೇಳಿರೋ ರೀತಿ ಕಾವ್ಯನ್ ಮೇಲೆ ಪ್ರೀತಿ ಹುಡ್ತಿದ್ಯಾ? ಈ ಕಡೆ ನೋಡಿದ್ರೆ ಸ್ವಪ್ನ ಪ್ರೆಗ್ನೆಂಟ್ ಅಲ್ಲ ಅನ್ನೋ ವಿಚಾರ ಕನಕಗೆ ತಿಳಿಯುತ್ತಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.